ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಅಂತ ಸಿಪಿಐ ಸಾಹೇಬ್ರು ಮತ್ತು ಸಿಬ್ಬಂದಿಗಳು ಕೂಡಿಕೊಂಡು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಲೇಬೇಕು ಎಂದು ಜನರಿಗೆ ಮಾಧ್ಯಮದ ಮುಖಾಂತರ ಪೊಲೀಸ್ ಸ್ಟೇಷನ್ ಹತ್ತಿರ ಎಲ್ಲ ಬೈಕ್ ಚಾಲಕರನ್ನ ನಿಲ್ಲಿಸಿ, ಹೆಲ್ಮೆಟ್ ಹಾಕದಿದ್ರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಅಂತ ಅತಿ ಪ್ರೇಮದಿಂದ ತಿಳಿಸಿ ಚಾಲಕರನ್ನ ಜಾಗೃತ ವಹಿಸಿದ್ರು.
ಮೋಟರ್ ಸೈಕಲ್ ತಗೋಬೇಕಾದ್ರೆ ಮೋಟರ್ ಸೈಕಲ್ ಜೊತೆ ಲೈಸೆನ್ಸ್ ಕಡ್ಡಾಯ ಇರಬೇಕು, ಇನ್ಶೂರೆನ್ಸ್ ಸಂಬಂಧಪಟ್ಟ ಡಾಕ್ಯುಮೆಂಟ್ಸನ್ನು ಹೊಂದಿರಬೇಕು. ಹಾಗೂ ವಯಸ್ಕರು ಮಾತ್ರ ಗಾಡಿ ಓಡಿಸೋದು, ಚಿಕ್ಕ ಮಕ್ಕಳಿಗೆ ಮೋಟರ್ ಸೈಕಲನ್ನು ಓಡಿಸುವಂಥ ವ್ಯವಸ್ಥೆ ನೀವು ಮನೆಯವರು ಕೊಡಬಾರ್ದು. ಯಾಕಂದರೆ ಏನಾದರೂ ಅಪಘಾತ ತೊಂದರೆ ಆಗ್ತದೆ. ಮತ್ತು ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಲೇಬೇಕು. ಮತ್ತು ಗಾಡಿ ಓಡಿಸ್ಬೇಕಾದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕಲೇಬೇಕು. ಹೆಲ್ಮೆಟ್ ಹಾಕೋದ್ರಿಂದ ನಿಮ್ಮ ಜೀವ ಉಳಿಯುತ್ತೆ, ನಿಮ್ಮನ್ನು ನಂಬಿರುವಂಥ ನಿಮ್ಮ ಕುಟುಂಬ ಉಳಿಯುತ್ತೆ. ಅದಕ್ಕೆ ದಯಮಾಡಿ ನಮ್ಮ ಪೊಲೀಸರಲ್ಲಿ ನಮ್ಮದೊಂದು ವಿನಂತಿ, ನೀವು ಕಡ್ಡಾಯವಾಗಿ ಮೋಟರ್ ಸೈಕಲ್ ಓಡಿಸ್ಬೇಕಾದ್ರೆ ಹೆಲ್ಮೆಟನ್ನು ಕಡ್ಡಾಯವಾಗಿ ಹಾಕಬೇಕು.
Bureau report, Babu Jodatti, F9TV News, Hukkeri.